ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, ಇನ್ನು ನಾಳೆಯಿಂದ I P L start ಆಗ್ತಿದೆ. ಬಟ್ ಈ ಒಂದು I P L live free ಇಲ್ಲಿ ನೋಡಿ. ನಿಮ್ಮ ಬಳಿ ಒಂದು ಮೊಬೈಲ್ ಇದ್ದರೆ ಸಾಕು. ಅಂದರೆ ಸುಮಾರು ಜನ ಈ ಒಂದು ಕ್ವಶನ್ ನನಗೆ ಈಗ ಕೇಳಿದ್ರಿ, ಅಂದರೆ I P L ಈಗ ಎಲ್ಲಿ ನೇರ ಪ್ರಸಾರ ಆಗುತ್ತೆ ಅಂತ ಕೇಳಿದ್ರಿ. ಬಟ್ ಅದಕ್ಕೋಸ್ಕರ ಈಗ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು I P ಎಲ್ನಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಇನ್ನು I P ಎಲ್ಗೆ ಈಗ ಕ್ಷಣಗಣನೆ ಆರಂಭ ಆಗಿದೆ. ಬಟ್ ಇದೀಗ I P L live stream free ಎಲ್ಲಿ ನೋಡೋದು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಈ ಒಂದು ಲೈವ್ ಸ್ಟ್ರೀಮ್ ನಿಮಗೆ ಎಲ್ಲಿ ಸಿಗುತ್ತೆ ಇದೆ ಅಂತ ಕೇಳಿದ್ರೆ, ಇನ್ನು ಸ್ಟಾರ್ Sports ನೆಟ್ವರ್ಕ್ನಲ್ಲಿ ಈ ಒಂದು ಲೈವ್ ಸಿಗುತ್ತೆ. ಅಂದರೆ ಡಿಫ್ರೆಂಟ್ ಲ್ಯಾಂಗ್ವೇಜ್ನಲ್ಲಿ ಇರುತ್ತೆ. ಅಂದರೆ ಕನ್ನಡ ಆಗಿರ್ಬೋದು, ತೆಲುಗು, ತಮಿಳು, ಹಿಂದಿ, ಇಂಗ್ಲೀಷ್ನಲ್ಲಿ ಬರುತ್ತೆ. ಬಟ್ ನಮಗೆ ಇದೀಗ ಕನ್ನಡದಲ್ಲಿ ಈ ಒಂದು I P L ನೀವು ಟಿ ವಿಯಲ್ಲಿ ನೋಡ್ಬೋದು. ಬಟ್ ಅದೇ ರೀತಿಯಾಗಿ ನೀವು ಮೊಬೈಲಲ್ಲಿ ನೋಡ್ತೀರಾ ಅಂತ ಕೇಳಿದ್ರೆ, ಈಗ ಈ ಒಂದು ಲೈವ್ ಸ್ಟ್ರೀಮ್ ನಿಮಗೆ ಹಾಟ್ಸ್ಟಾರ್ನಲ್ಲಿ ಇರೋದಿಲ್ಲ. ಬಟ್ ಅದರ ಬದಲಾಗಿ ಈಗ ಜಿಯೋ ಸಿನಿಮಾದಲ್ಲಿ ಈ ಒಂದು ಲೈವ್ ಸ್ಟ್ರೀಮ್ ಬ್ರಾಡ್ಕಾಸ್ಟ್ ಆಗ್ತಿದೆ. ಹೀಗಾಗಿ ಅಥವಾ ವೆಬ್ಸೈಟಲ್ಲಿ ಕೂಡ ನೀವು ನೋಡ್ಬೋದು. ವೀಕ್ಷಕರೇ, ಇದು ಏನಪ್ಪ ಅಂದರೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬರ್ಗೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ. ಬಟ್ ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಫಾಲೋ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಫಾಲೋ ಮಾಡು. ಇದು ಏನಪ್ಪ ಅಂದರೆ I P L live free ಇಲ್ಲಿ ನೋಡಿ. ನಿಮ್ಮ ಬಳಿ ಮೊಬೈಲ್ ಇದ್ದರೆ ಸಾಕು. Thank you.